ಭದ್ರಾ ನದಿಯಲ್ಲಿ ನೀರು ಪಾಲಾಗಿರುವಂತಹ ಶಮಂತ್ ಏನಿದ್ದಾನೆ, picup ಸಮೇತ ಈ ಒಂದು ಭದ್ರಾ ನದಿಗೆ ಬಿದ್ದಿರುವಂಥದ್ದು. ನಿನ್ನೆ ಸಂಜೆ ಈ ಒಂದು ಘಟನೆ ನಡೆಯಿತು. ಇನ್ನೂ ಕೂಡ ಶಮಂತನ ಮೃತದೇಹ ಪತ್ತೆಯಾಗಿಲ್ಲ. ಈಗ ಸದ್ಯಕ್ಕೆ ಈ ಒಂದು ಭದ್ರಾ ನದಿಯಿಂದ ಪಿಕಪ್ಪನ್ನು ನೀರಿನಿಂದ ಹೊರತೆಗೆಯಲಾಗಿದೆ. ಈಗ ಶಮಂತನ ಮೃತದೇಹಕ್ಕಾಗಿ ಈಗಲೂ ಕೂಡ ಹುಡುಕಾಟ ನಡೀತಿರುವಂಥದ್ದು, ಶೋಧ ನಡೀತಿರುವಂಥದ್ದು. ನೀವು ನೋಡ್ತಿರ್ಬೋದು ನನ್ನ ಹಿಂಭಾಗದಲ್ಲಿ ಈಗ ಎಲ್ಲಿರ್ಬೋದು. ಯಾಕಂತ ಹೇಳಿದರೆ ಒಂದು ಕಡೆ ಈಗ ಒಂದು ಗಂಟೆ ಹಿಂದೆ ಪಿಕಪ್ಪನ್ನು ಹೊರ ತೆಗೆಯಲಾಯಿತು. ಈ ಪಿಕಪ್ಪನ್ನು ಹೊರ ತೆಗೆಯುವಂಥ ಸಂದರ್ಭದಲ್ಲಿ ಏನಾದರೂ ಪಿಕಪ್ನಿಂದ ಮೃತದೇಹ ಜಾರಿ ಮತ್ತೆ ನೀರಿಗೆ ಬಿದ್ದಿರ್ಬೋದು ಅನ್ನುವಂಥ ದೃಷ್ಟಿಯಿಂದ ಈಗ ಇಲ್ಲಿ ನೋಡಿರ್ಬೋದು, ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಪಿಶ್ಮೋಣು ಇರ್ಬೋದು, ಒಂದಷ್ಟು ಜನರ ತಂಡ ಏನಿದೆ ಅವರ ತಂಡ ಈಗ ಆ ಒಂದು ಜಾಗ ಏನು ನಿನ್ನೆ picup ಬಿತ್ತು ಆ ಜಾಗದಲ್ಲಿ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಮೃತದೇಹ ಏನಾದರೂ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡಿರ್ಬೋದು ಅನ್ನುವಂಥ ದೃಷ್ಟಿಯಿಂದ ಈಗ ಎಲ್ಲ ಕಡೆಯಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಶೋಧವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಭಾರಿ ಗಾಳಿ ಇದೆ, ಜೋರಾದಂತಹ ಮಳೆ ಗಾಳಿ ಕೂಡ ಬರ್ತಿರುವಂಥದ್ದು. ಇದು ಕುದುರೆಮುಖ ಭಾಗವಾಗಿರೋದ್ರಿಂದ ಅತಿ ಹೆಚ್ಚು ಮಳೆ ಈ ಭಾಗದಲ್ಲಿ ಆಗುತ್ತೆ. ಸಹಜವಾಗಿ ಇಲ್ಲಿ ಮಳೆ ಹೆಚ್ಚಿನ ಮಳೆ ಆಗ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಆ ವ್ಯಕ್ತಿ ಏನೊಂದು ಈ ಒಂದು ದಾರಿಯಲ್ಲಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಭಾರೀ ಮಳೆ ಗಾಳಿಯ ಹಿನ್ನೆಲೆಯಲ್ಲಿ ದಾರಿ ಕೂಡ ಕಂಡಿಲ್ಲ ಅನ್ಸುತ್ತೆ. ಹಾಗಾಗಿ ಈ ಒಂದು ಭದ್ರಾ ನದಿಗೆ picup ಮೂಲಕ ಬಿದ್ದಿರುವಂಥದ್ದು, ನಿಯಂತ್ರಣ ತಪ್ಪಿ ಸದ್ಯಕ್ಕೆ ಈಗ ಪಿಕಪ್ಪನ್ನು ಮಾತ್ರ ಹೊರತೆಗೆಯಲಾಗಿದೆ. ಆ ಮೃತದೇಹ ಏನು ಶಮಂತನ ಮೃತದೇಹ ಏನಿದೆ ಇನ್ನೂ ಕೂಡ ಸಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಮತ್ತು ಕೂಡ ಪ್ರಯತ್ನಗಳು ಸಾಗಿರುವಂಥದ್ದು. ಇನ್ನೊಂದೆಡೆ ತಾಯಿ ಏನೊಂದು ಶಮಂತನ ಸಾವಿನ ಸುದ್ದಿಯನ್ನು ತಿಳಿದು ತಾಯಿ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂಥದ್ದು. ಒಂದು ರೀತಿಯ ಕರುಣಾಜನಕ ಘಟನೆಗೆ ಈ ಒಂದು ಗ್ರಾಮ ಸಾಕ್ಷಿಯಾಗಿರುವಂಥದ್ದು. ನಿಮಗೆ ನೋಡ್ತಾ ಇರ್ಬೋದು, ದೊಡ್ಡ ಮಟ್ಟದ ಗಾಳಿ ಕೂಡ ಇಲ್ಲಿ ಬೀಸ್ತಾ ಇರುವಂಥದ್ದು. ಎಸ್, ದೊಡ್ಡ ಮಟ್ಟದ ಬಿರುಗಾಳಿ ಇದೆ, ಮಳೆ ಕೂಡ ಬರ್ತಾ ಇದೆ, ಮಾತನಾಡಲಿ ಕೂಡ ಆಗ್ತಾ ಇಲ್ಲ. ಈ ನಡುವೆ ಇಲ್ಲಿ ಸಾವಿರಾರು ಜನರು ಸೇರಿದ್ದಾರೆ. ಹೇಗಾದರೂ ಮಾಡಿ ಮುಳುಗಡೆ ಆಗಿರುವಂತಹ ಬಿದ್ದಿರುವಂತಹ ಶಮಂತನ ಮೃತದೇಹ ಸಿಕ್ಕಿದರೆ ಸಾಕು ಅನ್ನುವಂಥ ದೃಷ್ಟಿಯಿಂದ ಹುಡುಕಾಟವನ್ನು ನಡೆಸ್ತಿದ್ದಾರೆ. ನಿನ್ನೆಯಿಂದಲೂ ಕೂಡ ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇಷ್ಟೆಲ್ಲ ಒಂದು ಹುಡುಕಾಟವನ್ನು ನಡೆಸ್ತಿದ್ರು ಕೂಡ ಜಿಲ್ಲಾಡಳಿತ ತಲೆ ಕೆಡಿಸ್ಕೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, MLA ಇರ್ಬೋದು, MP ಇರ್ಬೋದು, ಅದರ ಜೊತೆಗೆ SP, DC ಅವ್ರು ಏನಿರ್ತಾರೆ ಮುಖ್ಯವಾಗಿ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಇಂಥ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಬೇಕು. ಯಾಕಂತ ಹೇಳಿದರೆ ಮೊದಲ ಪ್ರಯಾರಿಟಿ ಏನಿರುತ್ತೆ, ಮಳೆ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಸಾವು ನೋವುಗಳು ಆಗದೆ ಇರೋ ರೀತಿ ತಡಿಬೇಕು. ಒಂದು ವೇಳೆ ಆ ರೀತಿ ಏನಾದರೂ ಆದ ಪಕ್ಷದಲ್ಲಿ ಇದಕ್ಕೆ ಅವರು ಮೊದಲ ಪ್ರಾಶಸ್ತ್ಯವನ್ನು ಕೊಡಬೇಕು. ಇಲ್ಲಿ ಬಂದು ಏನು ಅಗತ್ಯ ಕಾರ್ಯಗಳು ಆಗಬೇಕು, ಆ ಕಾರ್ಯಾಚರಣೆಗೆ ಏನೇನು ಸಹಕಾರ ಮಾಡಬೇಕು ಅವನ್ನೆಲ್ಲ ಕೂಡ ಮಾಡಬೇಕಾಗಿದೆ. ಆದರೆ ಯಾರು ಒಬ್ಬರು ಕೂಡ ಅಧಿಕಾರಿಗಳು ಇಲ್ಲಿಗೆ SP ಆಗಲಿ, DC ಆಗಲಿ, ಸಂಬಂಧಪಟ್ಟ ತಹಶೀಲ್ದಾರ್ ಆಗಲಿ ಯಾರೂ ಕೂಡ ಬಂದಿಲ್ಲದೆ ಇರುವಂಥದ್ದು ಇಲ್ಲಿನ ಜನರಿಗೆ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಇಷ್ಟೆಲ್ಲವನ್ನು ಕೂಡ ನಾವೇ ಇಲ್ಲಿ ಮುಂದೆ ನಿಂತು ಕಾರ್ಯಾಚರಣೆಯನ್ನು ನೋಡ್ಕೊಳ್ತಿದ್ದೀವಿ. ಈ ಕಾರ್ಯಾಚರಣೆ ಹಾಗಾದರೆ ನಮಗೆ ಈ ಸರ್ಕಾರ, ಈ ಅಧಿಕಾರಿಗಳು ಇದ್ದು ಕೂಡ ಸತ್ತಂತೆ ಅನ್ನುವಂಥ ಪ್ರಶ್ನೆಯನ್ನು ಇಡ್ತಾ ಇದ್ದಾರೆ. ಈ ನಡುವೆ ಇನ್ನೂ ಕೂಡ ಆ ಶಮಂತನ ಮೃತದೇಹ ಏನಿದೆ ಪತ್ತೆ ಆಗಿಲ್ಲ. ಸದ್ಯಕ್ಕೆ ಆ ಶಮಂತನ ಮೃತದೇಹವನ್ನು ಹುಡುಕಾಟದಲ್ಲಿ ಇಲ್ಲಿನ ಮುಖ್ಯವಾಗಿ ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆ ಏನಿದೆ ಇಲ್ಲಿನ ತಂಡದ ಎಲ್ಲರೂ ಕೂಡ ಶ್ರಮಿಸ್ತಾ ಇದ್ದಾರೆ. ನೋಡಬೇಕು, ಈ ಕಾರ್ಯಾಚರಣೆ ನಿನ್ನೆಯಿಂದ ಕೂಡ ನಡೀತಾ ಇತ್ತು. ಸದ್ಯಕ್ಕೆ ಜೀಪನ್ನು ಪಿಕಪ್ಪನ್ನು ಮಾತ್ರ ಮೇಲಕ್ಕೆ ಎತ್ತಲಾಗಿರುವಂಥದ್ದು. ಇನ್ನೂ ಕೂಡ ಶಮಂತನ ಮೃತದೇಹಕ್ಕಾಗಿ ಹುಡುಕಾಟ ಮುಂದುವರೆದಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Kalasa.
ಛತ್ರಿ ಇಲ್ಲ ಇನ್ನೊಂದ್ಸಲ. ಏ ಬಲ್ಲಿ ಬಲ್ಲಿ ಬಲ್ಲಿ, ಏ ಬಲ್ಲಿ.
ಎಲ್ಲಿದ್ರ ಎಲೆಕ್ಟ್ರಿಕ್ ಕಂಬದ್ದು ಮಳೆ ಜೋರು.
Demand, demand, demand. New Chennai shopping August 1ರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ 199 ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.